ನಮಸ್ಕಾರ ರೀ, ಇವತ್ತಿನ ರೆಸಿಪಿಗೆ ತಮಗೆಲ್ಲ ಸ್ವಾಗತ ರೀ. ಇವತ್ತೊಂದು ಉಪವಾಸದಲ್ಲಿ ಮಾಡುವಂಥ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ರೀ. ನಾ ಇಲ್ಲಿ ಒಂದು ಕಪ್ನಷ್ಟು ಸಾಬುದಾನಿನ ತೊಗೊಂಡಿದ್ದೇನೆ ರೀ. ಕ್ಲೀನಾಗಿ ವಾಶ್ ಮಾಡಿ ಅದು ಮುಳುಗುವಷ್ಟು ನೀರು ಹಾಕಿ ಇದನ್ನು ಒಂದು ಎರಡು ತಾಸುವರೆಗೂ ಇದೇ ಥರ ಬಿಡಬೇಕ್ರಿ. ಒಂದು ಎರಡು ತಾಸು ಸರಿಯಾಗಿ ನೆನೆಸ್ಕೋಬೇಕಾಗ್ತೈತೆ ರೀ. ಈಗ ಒಂದು ಪಾತ್ರೆಗೆ ಒಂದು ಹಿಡಿಯಷ್ಟು ಶೇಂಗಾನ ತೊಗೊಂಡಿದ್ದೇನೆ ರೀ. ಸರಿಯಾಗಿ ಇದನ್ನು ಫ್ರೈ ಮಾಡಬೇಕ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಇದನ್ನು ಹುರ್ಕೋಬೇಕಾಗ್ತೈತೆ ರೀ. ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಈಗ ಒಂದು ಪಾತ್ರೆಗೆ ಒಂದು ಎರಡು ಚಮಚದಷ್ಟು ತುಪ್ಪನ ಹಾಕ್ತಾ ಇದ್ದೀನಿ ರೀ. ತುಪ್ಪದ ಬದಲಿಗೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ ರೀ. ಸ್ವಲ್ಪ ಜೀರಿಗೆ ಪ್ರಮಾಣ ಜಾಸ್ತಿ ಇದ್ದರೆ ಟೇಸ್ಟು ಚಲೋ ಇರ್ತೈತೆ ರೀ. ಹಾಗೆ ಕಟ್ ಮಾಡ್ಕೊಂಡಂಥ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ ರೀ. ಈಗ ಸಾಬುದಾನಿ ನೋಡ್ಬೋದು ರೀ, ಚೆನ್ನಾಗಿ ಉದ್ರುದ್ರಾಗಿ ನೆನೆದಾವು. ಇದೇ ಥರ ನೆನಿಬೇಕು. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ ರೀ. ಒಂದು ಚಿಟಿಕೆ ಅಷ್ಟು ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ ರೀ. ಸ್ವಲ್ಪ ಕಲರ್ಫುಲ್ ಆಗಿರಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ ರೀ. ಇದು ಫ್ರೈ ಆದ ನಂತರ ನಾವು ನೆನೆಸಿ ಇಟ್ಕೊಂಡಂಥ ಸಾಬುದಾನಿನ ಇದಕ್ಕೆ ಹಾಕ್ತಾ ಇದ್ದೀನಿ ರೀ. ಸಾಬುದಾನಿ ಚೆನ್ನಾಗಿ ನೆನೆದಿರ್ಬೇಕು ರೀ, ಅಂದ್ರೇ ಉದುರುದ್ರಾಗಿ ಬರ್ತೈತ್ರಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ನಾ ಇಲ್ಲಿ ಇದು ನೋಡ್ರಿ, ಸೈದಾಲೋನ್ ಉಪ್ಪು ಅಂತ ಕರೀತಾರೋ. ಇದನ್ನು ಉಪವಾಸದಲ್ಲಿ ತಿನ್ನುವಂಥ ಉಪ್ಪು. ಇದನ್ನು ಪುಡಿ ಮಾಡಿ ಹಾಕ್ತಾ ಇದ್ದೀನಿ ರೀ. ರುಚಿಗೆ ತಕ್ಕಷ್ಟು ನೋಡಿಕೊಂಡು ನಾ ಇಲ್ಲಿ ಸೈದಾಲೋನ್ ಉಪ್ಪನ್ನ ಸೇರಿಸಿದ್ದೇನೆ ರೀ. ಹಾಗೆ ಸ್ವಲ್ಪ ಸಕ್ಕರೆ ಕೂಡ ಸೇರಿಸಿ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ತುಪ್ಪನ ಜಾಸ್ತಿ ಹಾಕಿದರೆ ಉದುರುದ್ರಾಗಿ ಬರ್ತೈತ್ರಿ. ನೋಡ್ಬೋದ್ರಿ ಎಷ್ಟು ಉದುರುದ್ರಾಗಿ ಬಂದೈತೆ ಅಂತ ಹೇಳಿ. ಸರಿಯಾಗಿ ಉರಿನ ಕಮ್ಮಿ ಇಷ್ಟು ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಆದಷ್ಟು ಕಮ್ಮಿ ಉರಿ ಒಳಗೆ ಫ್ರೈ ಮಾಡ್ಬೇಕ್ರಿ. ನೋಡ್ಬೋದ್ರಿ, ಸ್ವಲ್ಪ ಇದು ಕಲರ್ ಚೇಂಜ್ ಆಗ್ತಾ ಬರ್ತೈತ್ರಿ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆತ್ರಿ, ರುಚಿಯಾದ ಸಾಬುದಾನಿ ತಯಾರಾತು. ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ ರೀ. ಈಗ ನಾವು ಪುಡಿ ಮಾಡಿ ಇಟ್ಕೊಂಡಂಥ ಶೇಂಗಾ ಪುಡಿನ ಹಾಕ್ತಾ ಇದ್ದೀನಿ ರೀ. ಸ್ವಲ್ಪ ಶೇಂಗಾನ ಹುರಿದು ತರ್ತರಿಯಾಗಿ ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ ರೀ. ನೀವು ಕೂಡ ಉಪವಾಸದಲ್ಲಿ ಈ ಥರ ಸಾಬುದಾನಿ ಕಿಚಡಿನ ಟ್ರೈ ಮಾಡಿರಿ. ಭಾಳ ರುಚಿಯಾಗಿ ಇರ್ತೈತ್ರಿ. ಉಪವಾಸದಲ್ಲಿ ಮಾಡುವಂಥ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗ್ತೈತೆ ಅನ್ಕೋತೇನೆ ರೀ. ಇದರೊಂದಿಗೆ ಒಂದು ಮೊಸರು ಬಜ್ಜಿ ಕೂಡ ಮಾಡ್ತಾ ಇದ್ದೇವೆ ರೀ. ತುಂಬಾ ಈಸಿಯಾಗಿ ಮಾಡುವಂಥ ಮೊಸರು ಬಜ್ಜಿ. ಒಂದು ಪಾತ್ರೆಗೆ ಒಂದು ಕಪ್ನಷ್ಟು ಮೊಸರನ್ನ ಹಾಕಿ ಹಾಗೆ ಕುದಿಸಿರುವಂಥ ಆಲೂಗೆಡ್ಡೆನ ಹಾಕ್ತಾ ಇದ್ದೀನಿ ರೀ. ನಾ ಇಲ್ಲಿ ಒಂದು ಆಲೂಗೆಡ್ಡೆನ ಕುದಿಸ್ಬಿಟ್ಟು ಈ ಥರ ಕೈಯಿಂದ ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕ್ತಾ ಇದ್ದೇನೆ ರೀ.
ಹಾಗೆ ಇದಕ್ಕೂ ಕೂಡ ಸ್ವಲ್ಪ ಸೈದಾಲನ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಆಗಲೇ ತೋರಿಸಿದ್ದೇನೆ ರೀ, ಸೈದಾಲನ ಉಪ್ಪು ಈ ಥರ ಕಲ್ಲುಪ್ಪು ಥರ ಇರ್ತೈತೆ ರೀ, ಅದನ್ನು ಪುಡಿ ಮಾಡಿ ಹಾಕಿದ್ದೇನೆ ರೀ. ನಾವು ಇದಕ್ಕೂ ಕೂಡ ಸ್ವಲ್ಪ ಶೇಂಗಾ ಪುಡಿ ಕೂಡ ಸೇರಿಸ್ಬೋದು ರೀ. ಹಾಗೆ ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೇನೆ ರೀ. ಉಪವಾಸದೊಂದಿಗೆ ಸಾಬುದಾನಿ ಜೊತೆ ಈ ಮೊಸರು ಬಜ್ಜಿ ತುಂಬಾ ರುಚಿಯಾಗಿ ಬರ್ತೈತೆ ರೀ. ಹಾಗೆ ಸ್ವಲ್ಪ ಜೀರಿಗೆ ಫ್ಲೇವರ್ ಬೇಕನ್ನೋ ಹೋಗಿದ್ರೆ ಜೀರಿಗೆ ಸೇರಿಸ್ಬೋದು ರೀ, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಬೋದು. ಈಗ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿದರೆ ರುಚಿಯಾದ ಆಲೂಗಡ್ಡೆಯಿಂದ ಮಾಡಿದಂಥ ಮೊಸರು ಬಜ್ಜಿ ತಯಾರಾಯ್ತು ರೀ. ಈ ರೆಸಿಪಿ ತಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆ ಹೃದಯಪೂರ್ವಕ ಧನ್ಯವಾದಗಳು.